ನಮಸ್ತೆ, Shree ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ
ಹೂವಿನ ಗಿಡ ಮತ್ತು ತರಕಾರಿ ಗಿಡಗಳಲ್ಲಿ ಬಾಳೆ ದಿಂಡು ಮತ್ತು ಸೋಗೆಯ ಪ್ರಯೋಜನ. ಇದನ್ನು ನಾವು ತೋಟದಲ್ಲಿ ಎಲ್ಲರೂ ಯೂಸ್ ಮಾಡೋದನ್ನು ನೋಡಿರ್ತೀವಿ. ಆದರೆ ಹೂವಿನ ಗಿಡಗಳಲ್ಲಿ ಮತ್ತು ತರಕಾರಿಗೆ ಯಾವ ರೀತಿ ನಾವು ಅದನ್ನು ಕಂಪೋಸ್ಟ್ ಮಾಡಿ ಯಾವೆಲ್ಲ ರೀತಿಯಲ್ಲಿ ಏನೇನು ಮಾಡ್ಬೋದು, ಹೇಗೆ ಅದನ್ನು ಗಿಡಗಳಿಗೆ ಹಾಕ್ಬೋದು ಅಂತ ನಾನು ಇಲ್ಲಿ ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಮೊದಲು ತಲುಪತ್ತೆ. ಈ ಬಾಳೆ ಮರದಲ್ಲಿ ಎನ್ ಪಿ ಕೆ ಹೇರಳವಾಗಿದೆ. ಇದು ಓವರಾಲ್ ಗಿಡಗಳ ಗ್ರೋತಿಗೆ, ಹೂವು ಮತ್ತು ತರಕಾರಿ ಬಿಡಲಿಕ್ಕೆ ಎಲ್ಲ ತುಂಬ ಹೆಲ್ಪ್ ಆಗುತ್ತೆ. ಇದರಲ್ಲಿ ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ, ಐರನ್ ಇನ್ನು ಹಲವಾರು ನ್ಯೂಟ್ರಿಷನ್ಸ್ ಗುಣಗಳನ್ನು ಇದು ಹೊಂದಿದೆ. ಆದ್ರಿಂದ ನಮ್ಮ ಗಿಡಗಳಲ್ಲಿ ಇದನ್ನ ನಾವು ಬಳಸೋದ್ರಿಂದ ನಮ್ಮ ಗಿಡಗಳ ಆರೋಗ್ಯ ಮತ್ತೆ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸ್ಕೋಬಹುದು. ಬಾಳೆಗೊನೆ ಬಿಟ್ಟ ನಂತರ ನಾವು ಅದನ್ನ ಕಟ್ ಮಾಡಿ ಹಾಕ್ತೀವಿ. ಆ ಕಟ್ ಮಾಡಿದಂಥ ಪೀಸಸ್ ಅನ್ನು ಅದರ ಒಳಗೆ ಒಂದು ರೀತಿ ಬಿಳಿಯದಾದ ಬಾಳೆ ದಿಂಡು ಸಿಗುತ್ತಲ್ಲ, ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಿ ನಮ್ಮ ಗಿಡಗಳಿಗೆ ಹಾಕ್ಬೋದು ನಾವು. ಅದೇ ರೀತಿ ಇದು ಅಡಿಕೆ ಮರ. ಅಡಿಕೆ ಮರದಲ್ಲಿ ಅಡಿಕೆ ಮರದಿಂದ ಬಿದ್ದಂಥ ಸೋಗೆಯನ್ನು ಅದೇ ರೀತಿಯಾಗಿ ನಾವು ಇಲ್ಲಿ ಯೂಸ್ ಮಾಡ್ಬೋದು. ಎನ್ ಪಿ ಕೆ ಅಂಶವನ್ನು ಇದು ಹೊಂದಿದೆ, ಮತ್ತೆ ಮೈಕ್ರೋ ನ್ಯೂಟ್ರಿಷನ್ಸ್ ಇದೆ, ಮತ್ತೆ ಮೆಗ್ನೀಷಿಯಂ ಇದೆ. ಇಷ್ಟೊಂದು ನ್ಯೂಟ್ರಿಷನ್ಸ್ ಅನ್ನು ಹೊಂದಿರುವಂತ ನಮ್ಮ ಪ್ಲಾಂಟ್ಗಳಲ್ಲಿ ನಾವು ಬಳಸೋದ್ರಿಂದ ನಾವು ಅತ್ಯುತ್ತಮ ಬೆಳೆಯನ್ನು ತೆಗಿಬಹುದು. ಹೂವು ಇರಲಿ, ತರಕಾರಿ ಇರಲಿ. ಅದನ್ನು ನಾವು ಯಾವ ರೀತಿ ಕಂಪೋಸ್ಟ್ ಮಾಡೋದು ಅಂತ ಇಲ್ಲಿ ಹೇಳ್ತೀನಿ. ಈ ರೀತಿ ಸೋಗೆಯನ್ನು ನಾವು ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಬೇಕು. ಅಂದರೆ ಈ ಗರಿಗಳನ್ನು ಮಾತ್ರ ಕಟ್ ಮಾಡಬೇಕು. ಈ ದಪ್ಪವಾಗಿರುವಂಥ ಈ ದಂಟನ್ನು ಹಾಕಬಾರ್ದು, ಅಂದರೆ ಅದು ಬೇಗ ಕಾಂಪೋಸ್ಟ್ ಆಗೋಲ್ಲ. ಅದೇ ರೀತಿ ನಾನಿಲ್ಲಿ ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಿಟ್ಕೊಂಡಿದ್ದೀನಿ. ಇದನ್ನ ನಾವು ಡೈರೆಕ್ಟ್ ಆಗಿ ದೊಡ್ಡ ದೊಡ್ಡ ಗ್ರೋ ಬ್ಯಾಗ್ ಅಥವಾ ಪಾಟಿಗೆ ಹಾಕ್ಬೋದು, ಆದರೆ ಅದು ನಿಧಾನವಾಗಿ ಕಂಪೋಸ್ಟ್ ಆಗತ್ತೆ. ಅದಕ್ಕಾಗಿ ನಾನು ಇಲ್ಲಿ ಈ ರೀತಿ ಗ್ರೋ ಬ್ಯಾಗ್ಗೆ ಹಾಕಿ ನಾನು ಕಾಂಪೋಸ್ಟ್ ಮಾಡ್ತೀನಿ. ಚಿಕ್ಕ ಚಿಕ್ಕ ಗಿಡಗಳಿಗೆಲ್ಲ ನಮಗೆ ಹಾಕಬೇಕಾದ್ರೆ ಇಷ್ಟೊಂದು ದೊಡ್ಡ ದೊಡ್ಡ ಗರಿಗಳನ್ನೆಲ್ಲ ಹಾಕಲಿಕ್ಕೆ ಅಷ್ಟು ಚೆನ್ನಾಗಾಗಲ್ಲ. ಅದಕ್ಕೆ ಅದು ಪೌಡ್ರ್ ತರ ಆಗತ್ತೆ. ನಾವು ಈ ರೀತಿ ಕಾಂಪೋಸ್ಟ್ ಮಾಡಿದಾಗ ಪೌಡ್ರ್ ತರ ಆಗತ್ತೆ. ನಾವು ಗೊಬ್ಬರ ಹಾಕೋ ಬದಲಿಗೆ ಈ ರೀತಿ ಒಂದೊಂದು ಟೈಮ್ ನಾವು ಸ್ವಲ್ಪ ಸ್ವಲ್ಪ ಇದನ್ನು ಹಾಕೋದ್ರಿಂದ ಇದು ಒಂದ್ ರೀತಿ ಗೊಬ್ಬರನೇ ಆಗಿರುತ್ತೆ. ನಾನಿಲ್ಲಿ ಕೊಟ್ಟಿಗೆ ಗಂಜಲನ್ನ ಹಾಕ್ತಾ ಇದ್ದೀನಿ. ಅಂದ್ರೆ ಗಂಜಲಿಲ್ಲ ಅಂದ್ರೆ ಸಗಣಿ ಇದ್ರೆ ಸಗಣಿಯನ್ನು ನಾವು ನೀರು ಹಾಕಿ ಅದನ್ನ ಕರಡಿ ಸಗಣಿಯನ್ನು ಹಾಕ್ಬೋದು ಇದೇ ರೀತಿಯಾಗಿ. ನಂತರ ಇದು ಇದು ಬಾಳೆ ದಿಂಡನ್ನು ನಾನು ಕಟ್ ಮಾಡಿರುವಂಥ ಬಾಳೆ ದಿಂಡು ಅದನ್ನು ಹಾಕ್ತೀನಿ. ಅಂದರೆ ಸೊ ಒಂದು ಲೇಯರ್ ಅದು, ಒಂದು ಲೇಯರ್ ಇದು ಇದೆ, ಅದೇ ರೀತಿಯಲ್ಲಿ ನಾವು ಹಾಕಬೇಕಾಗತ್ತೆ.
ಏನನ್ನಾದರೂ ಹಾಕ್ಬೋದು, ಅಂದರೆ ಕಿಚನ್ ವೇಸ್ಟು ಎಲ್ಲವನ್ನು ಹಾಕ್ಬೋದು. ಆದರೆ ನಾನು ಮೇಯ್ನಾಗಿ ಇವೇ ಎರಡೇ ವಸ್ತುವನ್ನು ಬಳಸಿ ಹಾಕ್ತಾ ಇರೋದ್ರಿಂದ ನಾನು ಇವೆರಡನ್ನೇ ಹಾಕಿದ್ದೀನಿ. ನೀವು ಏನನ್ನಾದರೂ ಹಾಕಿ ಇದಕ್ಕೆ ಗೊಬ್ಬರವನ್ನಾಗಿ ತಯಾರಿಸ್ಕೋಬೋದು. ಮತ್ತು ಇದಕ್ಕೆ ಎರು ಎರೆಹುಳು ನಿಮ್ಮ ಮನೆಯಲ್ಲಿದ್ದರೆ ಎರೆಹುಳು ಹಾಕಿದ್ರೆ ಬೇಗ ಇದು ಕಂಪೋಸ್ಟ್ ಆಗುತ್ತೆ. ಮಿನಿಮಮ್ ಎರಡು ತಿಂಗಳಕ್ಕೆ ಇದು ಕಂಪೋಸ್ಟ್ ಆಗ್ಬೋದು, ಚೆನ್ನಾಗಿ ಹುಡಿ ಆಗ್ಬೋದು. ಅಂದ್ರೆ ನಿಧಾನ ಪ್ರೊಸೆಸ್ ಆಗತ್ತೆ ಅದು. ಮತ್ತೆ ತೇವಾಂಶ ಇರಬೇಕು, ಅದು ಡ್ರೈ ಆಗದೆ ಇದ್ದ ರೀತಿಯಲ್ಲಿ ನಾವು ಸ್ವಲ್ಪ ನೀರನ್ನು ಹಾಕ್ತಾ ಇರಬೇಕು. ಎಲ್ಲಾದ್ರೂ ಎಲ್ಲಾದ್ರೂ ನೆರಳಲ್ಲಿ ಇಟ್ಟು ನಾವು ಈ ರೀತಿ ಕಂಪೋಸ್ಟನ್ನು ಮಾಡಬೇಕಾಗತ್ತೆ. ಪೂರ್ತಿ ಡ್ರೈ ಆಗ್ಬಿಟ್ರೆ ಬೇಗ ಅದು ಕಂಪೋಸ್ಟ್ ಆಗಲ್ಲ. ಮತ್ತೆ ಮೇಲಿಂದ ಸ್ವಲ್ಪ ಸಗಣಿಯ ನೀರನ್ನು ಹಾಕಿದ್ದೀನಿ. ಇದಕ್ಕೆ ಒಂದು ಪ್ಲಾಸ್ಟಿಕ್ ಅನ್ನು ಕ್ಲೋಸ್ ಮಾಡಿದ್ದೀನಿ, ಅಂದ್ರೆ ಒಂದು ಪ್ಲಾಸ್ಟಿಕ್ ಚೀಲವನ್ನು ಕ್ಲೋಸ್ ಮಾಡಿ ಮುಚ್ಚಿಡ್ತೀನಿ ಒಂದು ಸೈಡ್ ಇಟ್ಟು. ಇದು ಡ್ರೈ ಆಗದೆ ಇದ್ದ ರೀತಿಯಲ್ಲಿ ನಾನು ಈ ರೀತಿ ಕ್ಲೋಸ್ ಮಾಡಿ ಇಡ್ತೀನಿ. ಹೀಗೆ ಮಾಡೋದ್ರಿಂದ ಚೆನ್ನಾಗಿ ಕಂಪೋಸ್ಟ್ ಆಗತ್ತೆ. ಅದೇ ರೀತಿ ನಾವಿಲ್ಲಿ ಮಲ್ಚಿಂಗ್ ಆಗಿಯೂ ಇದನ್ನು ಯೂಸ್ ಮಾಡ್ಬೋದು. ಬಾಳೆ ದಿಂಡನ್ನು ಮತ್ತೆ ಸೋಗೆಯನ್ನು ಎರಡನ್ನು ನಾವು ಮಲ್ಚಿಂಗ್ ಆಗು ಹಾಕ್ಬೋದು. ತೇವಾಂಶವನ್ನು ಕಾಪಾಡುತ್ತೆ ಇದು. ಬಾಳೆ ದಿಂಡು ಅಷ್ಟೇ ತುಂಬಾ ಇದು ಗಿಡಗಳಿಗೆ ತೇವಾಂಶವನ್ನು ಕಾಪಾಡುತ್ತೆ. ಈ ರೀತಿ ವೇಸ್ಟ್ ಆಗುವಂತ ವಸ್ತುವನ್ನು ನಾವು ಬಳಸಿ ಗಿಡಗಳನ್ನು ಬೆಳೆಯೋದ್ರಿಂದ ನಮಗೆ ಮಣ್ಣು ಕಡಿಮೆ ಸಾಕಾಗತ್ತೆ. ನಾವು ಎಷ್ಟಾದರೂ ಈ ಗೊಬ್ಬರವನ್ನು ಹಾಕ್ಬೋದು, ಅಂದ್ರೆ ಸ್ವಲ್ಪ ಜಾಸ್ತಿನೇ ಗೊಬ್ಬರವನ್ನು ಹಾಕಿ ಗಿಡವನ್ನು ಬೆಳಿಬಹುದು. ಮಣ್ಣನ್ನು ಲೂಸ್ ಮಾಡುತ್ತೆ ಇದು, ಅವಾಗ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ಈ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.